ಆ, ರಾಜ್ಯದಲ್ಲಿ ಸರ್ಕಾರಿ ಶಾಲೆಯನ್ನು ಉಳಿಸಿ ಅಂತಕ್ಕಂಥ ಒಂದು RajNews ಅಭಿಯಾನ ಮಾಡ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂಥ ಎಷ್ಟು ಆ, ಸರ್ಕಾರಿ ಶಾಲೆಗಳು ದುರಸ್ತಿಯಲ್ಲಿದ್ದಾವೆ, ಎಷ್ಟು ಒಂದು ಬೀಳೋ ಒಂದು ಹಂತಕ್ಕೆ ತಲುಪಿದೆ ಅನ್ನೋ ಬಗ್ಗೆ ವರದಿಯನ್ನು ಕೂಡ ಮಾಡಿದೆ. ಇದ್ರ ಬಗ್ಗೆ ನಮ್ಮ ಹತ್ರ ಮಾತಾಡೋದಕ್ಕೆ Congress ನ ನಾಯಕರಾದ ವಿಜಯಾನಂದ ಕಾಶಪ್ಪ ಅವರು ಸರ್ ಇದ್ದಾರೆ. ಅವ್ರ ಹತ್ರ ಮಾತಾಡ್ಸ್ತಾ ಹೋಗೋಣ. ಸರ್, ಆ, ಎಲ್ಲೋ ಒಂದು ಕಡೆ ನಿಮ್ಮ ಮೇಲೆ ಆರೋಪ ಇದೆ, ಆ, Congress ಅಧಿಕಾರಕ್ಕೆ ಬಂದಾಗಿಂದ ಆ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ವಿಚಾರದಲ್ಲಿ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ ಅಂತ.
ನೋಡಿ, ಇದು ತಪ್ಪು ಮಾಹಿತಿ ತಮಗೆ ಒದಗಿದೆ ಅಂತ ಕಾಣುತ್ತೆ. ನಾನು ಎರಡನೇ ಬಾರಿ ಶಾಸಕ. ಕಳೆದ ಬಾರಿ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಶಾಸಕನಾದ ಮೇಲೆ ನಮ್ಮ Congress ಸರ್ಕಾರವೇ ಅಧಿಕಾರದಲ್ಲಿತ್ತು ಮತ್ತು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದರು. ಇವತ್ತು ನನ್ನ ಮತಕ್ಷೇತ್ರದಲ್ಲೇ ಅನೇಕ ಸರ್ಕಾರಿ ಶಾಲೆಗಳನ್ನು, ಪ್ರೌಢ ಪ್ರಾಥಮಿಕ ಇರ್ಬೋದು, ಪ್ರೌಢಶಾಲೆ ಇರ್ಬೋದು, ಪದವಿ ಪೂರ್ವ ಕಾಲೇಜ್ವರೆಗೂ ಕೂಡ ಮತ್ತು ಇನ್ನೂ ಕೂಡ ಮುಂದುವರೆದು ಪ್ರಥಮ ದರ್ಜೆ ಕಾಲೇಜನ್ನು ಕೂಡ ಅಭಿವೃದ್ಧಿಪಡಿಸಿದ್ದು ನನ್ನ ಮತಕ್ಷೇತ್ರದಲ್ಲೇ ಉದಾಹರಣೆ ಇದೆ. ಪ್ರತಿ ಹೋಬಳಿ ಮಟ್ಟದಲ್ಲಿ ನಾವು ಸುಮಾರು ಹದಿನೇಳು ಪ್ರೌಢಶಾಲೆಗಳನ್ನು ಹೊಸದಾಗಿ ತೆಗೆದು ಅವಕ್ಕೆ ಕಟ್ಟಡಗಳನ್ನು ಒದಗಿಸಿ ಎಲ್ಲ ಸೌಕರ್ಯಗಳನ್ನು ಒದಗಿಸಿದ್ದು ಉದಾಹರಣೆ ಇದೆ. ತಾವು ಹೇಳ್ತಾ ಇರೋದು ಈ ಹಿಂದಿನ ಸರ್ಕಾರದಲ್ಲಿ ಬಹುತೇಕ ನಿಮಗೆ ಗೊತ್ತಿದೆ, ಒಂದು ರಸ್ತೆ ಅಭಿವೃದ್ಧಿ ಆಗಲಿಲ್ಲ, ಒಂದು ಶಾಲೆಗಳು ಪ್ರಾಥಮಿಕ ಶಾಲೆಗಳು ಅಭಿವೃದ್ಧಿ ಆಗಲಿಲ್ಲ. ಇವತ್ತು ರಾಜ್ಯದಲ್ಲಿ ನೀವು ಹೋಗಿ ನೋಡ್ಬೋದು, ನಾವು ಹಿಂದೆ ಕಟ್ಟಿರುವಂಥ ಶಾಲೆಗಳು ಏನು ಇವತ್ತು ಎಲ್ಲ ಸೌಕರ್ಯಗಳೊಂದಿಗೆ ನಾವು ಶಾಲೆಗಳನ್ನು ಕಟ್ಟಿದ್ದೀವಿ. ಇವತ್ತು ಶೌಚಾಲಯಗಳಿಲ್ಲ, ಎಷ್ಟೋ ಶಾಲೆಗಳಿಗೆ ಶೌ ಶೌಚಾಲಯಗಳಿಲ್ಲ. ಇಂಥ ಏನು ಕೆಲವಷ್ಟು ಶಾಲೆಗಳು ದುರಸ್ತಿ ಆಗಿದೆ. ಇವತ್ತೇನು ಅಂಥ ಶಾಲೆಗಳನ್ನು ಇವತ್ತು ಸುಧಾರಣೆ ಆಗಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ ಮತ್ತು ಶಿಕ್ಷಣ ಸಚಿವರ ಗಮನಕ್ಕೂ ಕೂಡ ತಂದಿದ್ದೀವಿ. ಹೆಚ್ಚಿನ ಒಂದು ಶಾಲೆಯನ್ನು ಇವತ್ತೇನು ಭಾಳ ಹಳೆಯ ಕಟ್ಟಡಗಳು ಶಿಥಿಲಗೊಂಡಿದ್ದಾವೆ, ಅವನ್ನೆಲ್ಲವನ್ನು ದುರಸ್ತಿಗೊಳಿಸ್ಬೇಕು, ಅವನ್ನೆಲ್ಲ ಶಿಥಿಲಗೊಂಡಿರುವಂಥ ಶಾಲೆಗಳನ್ನು ದುರಸ್ತಿಗೊಳಿಸ್ಬೇಕು ಅಂತ ಈಗಾಗಲೇ ಮನವಿ ಕೊಟ್ಟಿದ್ದೀವಿ. ನಮ್ಗೆ ವಿಶ್ವಾಸ ಇದೆ, ನಮ್ಮ ಸರ್ಕಾರದಲ್ಲಿ ಯಾವುದೇ ಸಾ ಸರ್ಕಾರಿ ಶಾಲೆಗಳನ್ನು ಇವತ್ತು ಏನು ಒಂದು ನಿಷ್ಕಾಳಜಿ ಮಾಡುವಂಥದ್ದು ಪ್ರಶ್ನೆಯೇ ಇಲ್ಲ. ಮತ್ತು ಇನ್ನೂ ಹೆಚ್ಚಾಗಿ ಇವತ್ತು ಪ್ರಾಥಮಿಕ ಮತ್ತು ಪ್ರೌಢ ಹಂತದಲ್ಲಿ ಎಲ್ಲ ಶಾಲೆಗಳನ್ನು ಸ್ಮಾರ್ಟ್ ಕ್ಲಾಸ್ ಒದಗಿಸಬೇಕು ಅನ್ನೋದು ನನ್ನ ಕೂಗಾಗಿದೆ. ಈಗಾಗಲೇ ನನ್ನ ತಾಲೂಕಿನಲ್ಲಿ ಬೇರೆ ಬೇರೆ ಕಡೆಗೆ ಅನುದಾನವನ್ನು ತೆಗೆದುಕೊಂಡು ನಾನೀಗಾಗಲೇ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸನ್ನು ಒದಗಿಸುವಂಥ ಕೆಲಸ ಕೂಡ ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಸರ್, ನಾವು RajNews ವತಿಯಿಂದ ಏನು ಅಭಿಯಾನ ಶುರು ಮಾಡಿದಾಗ ಮಕ್ಕಳು ಹೇಳ್ತಾ ಇದ್ದಾರೆ, ನಾವು ಶಾಲೆಗೆ ಬರ್ತಾ ಇದ್ದೀವಿ, ಆದರೆ ಕೆಲವೊಂದು ಶಿಕ್ಷಕರಿಲ್ಲ, ನಮಗೆ ಅದರಿಂದ ಸಮಸ್ಯೆ ಆಗ್ತಾ ಇದೆ ಅಂತ.
ಕೆಲವಷ್ಟು ಕಡೆ ಕೊರತೆಗಳಿದ್ದಾವೆ, ಶಿಕ್ಷಕರ ಕೊರತೆ ಇದೆ, ಅವನ್ನೆಲ್ಲವನ್ನ ಈ ಶಿಕ್ಷಕರು ತುಂಬುವಂಥ ಕೆಲಸ ಮಾಡಬೇಕಾಗಿದೆ ಸರ್ಕಾರ. ಖಂಡಿತವಾಗಿ ಅದನ್ನು ನಾವು ಹೆಚ್ಚಿನ ಒಂದು ಒತ್ತಡವನ್ನು ಹೇರಿ ಈಗಾಗಲೇ ನಾವು ಅಧಿವೇಶನದಲ್ಲಿ ಕೂಡ ಕೆಲವಷ್ಟು ಪ್ರಶ್ನೆಗಳನ್ನು ಕೇಳಿದ್ದೀವಿ. ಹೆಚ್ಚಿನ ಒಂದು ಶಾಲೆ ಕಡೆಗೆ ಒಂದು ನಾವೆಲ್ಲ ಹೆಚ್ಚಿನ ಒಂದು ಏನೋ ಒಂದು ಅಲ್ಲಿ ಸ ಅಭಿವೃದ್ಧಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಖಂಡಿತವಾಗಿ ಸರ್ಕಾರಕ್ಕೆ ಒತ್ತಡವನ್ನು ಹೇಳ್ತೀವಿ. ಮತ್ತು ವಿಶೇಷವಾಗಿ RajNews ಅವರಿಗೆ ನಾ ಅಭಿನಂದನೆ ಸಲ್ಲಿಸ್ತೇನೆ. ಈ ಒಂದು ವಿಶೇಷವಾದ ಒಂದು ಏನು ಬೆಳಕನ್ನು ಚೆಲ್ಲುವಂಥ ಕೆಲಸ, ಅದು ಮಕ್ಕಳ ಶಾಲೆಯ ಬಗ್ಗೆ, ಕರ ಸರ್ಕಾರಿ ಶಾಲೆಯ ಬಗ್ಗೆ ನಾನು ನಿಜವಾಗಲೂ ಅವರಿಗೆ ನಾನು ಅಭಿನಂದನೆಯನ್ನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.
ಇದಿಷ್ಟು ವಿಜಯಾನಂದ ಕಾಶಪ್ಪ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ರೇಣುಕಾ, RajNews, ಬೆಳಗಾವಿ.